ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಮೂಲದಲ್ಲಿ ಶ್ರೀದತ್ತ, ಶ್ರೀಪಾದವಲ್ಲಭ, nrsimha ಯತಿವರ, ಶ್ರೀ ಸ್ವಾಮಿ ಸಮರ್ಥ, ಮಾಣಿಕ ಪ್ರಭುವರ, ಶ್ರೀ ಸಾಯಿನಾಥ, ಗಜಾನನ ಅವತಾರ, ಎನ್ನ ದತ್ತ ದಿಗಂಬರ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 8ನೇ ಭಾಗ, ಉತ್ತರಕಾಂಡ, ಷಷ್ಟಮ ಸ್ಕಂದ, ಅಪೂರ್ವ ಸಂತ ಶ್ರೀ ಗಜಾನನ ಮಹಾರಾಜರ ಕುರಿತಾದ ಬಂಡು ತಾತ್ಯಾನ ಕಥಾ ಪ್ರಸಂಗ, ನರ್ಮದಾ ನದಿಯ ಯಾತ್ರಾ ಪ್ರಸಂಗ, ಸದಾಶಿವನು ಮಹಾರಾಜರಲ್ಲಿಗೆ ಬಂದದ್ದು ಎಂಬ 11ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಪೂರ್ವದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರ್ತಿಗಳೇ ಅತ್ರಿ ಅನಸೂಯಾನಂದನ ದತ್ತಾತ್ರೇಯನಾಗಿ ಜನಿಸುವನು. ಅವನಿಂದಲೇ ಭೂಲೋಕದಲ್ಲಿ ಗುರು ಶಿಷ್ಯ ಸಂಪ್ರದಾಯವು ವಿಸ್ತೃತಗೊಂಡಿತು. ಮುಂದೆ ನವನಾಥರಿಂದಾಗಿ ಅದು ಮತ್ತೆ ಜಗದಗಲ ಮುಗಿಲಗಲಕ್ಕೆ ಪ್ರಸರಿಸಿತು. ತದನಂತರದಲ್ಲಿ ಕಲಿಯುಗ ಬಂದೊದಗಲು ಅತ್ರಿನಂದನನಾದ ದತ್ತಾತ್ರೇಯನೇ ಮತ್ತೆ ಲೋಕ ಕಲ್ಯಾಣಕ್ಕಾಗಿ ಭೂಮಿಯ ಮೇಲೆ ಹಲವಾರು ಅವತಾರಗಳನ್ನು ತಾಳುವ ಮೂಲಕ ಲೋಕ ಕಲ್ಯಾಣ ಕಾರ್ಯ ಕೈಗೊಳ್ಳುವನು. ಅಂತಹ ಅವನ ಪ್ರಮುಖ ಅವತಾರಗಳಲ್ಲಿ ಶ್ರೀಪಾದ ಶ್ರೀವಲ್ಲಭ, nrsimha saraswathi, ಸ್ವಾಮಿ ಸಮರ್ಥ, ಮಾಣಿಕ ಪ್ರಭು, ಸಾಯಿಬಾಬಾ ಹಾಗೂ ಗಜಾನನ ಮಹಾರಾಜ ಮುಂತಾದ ಪ್ರಮುಖ ಅವತಾರಗಳನ್ನು ತಾಳುವರು. ಇಷ್ಟೇ ಅಲ್ಲದೆ ಅವರೇ ಭೂಲೋಕದಲ್ಲಿ ಇನ್ನೂ ಅನೇಕ ಅಂತಿಮ ಅವತಾರಗಳನ್ನು ಕೂಡ ತಾಳಿ ಭಕ್ತೋದ್ಧಾರದ ಕಾರ್ಯವನ್ನು ಕೈಗೊಂಡಿದ್ದನ್ನು ದತ್ತ ಭಕ್ತ ಜಿಜ್ಞಾಸುಗಳು ಮುಂದಿನ ಅಧ್ಯಾಯದಲ್ಲಿ ಆಲಿಸಬಹುದಾಗಿದೆ. ಇರಲಿ, ದತ್ತಾತ್ರೇಯನ ಕಲಿಯುಗದ ಷಷ್ಟಮ ಅವತಾರಿಯಾದ ಗಜಾನನ ಮಹಾರಾಜರ ಮುಂದಿನ ಚರಿತಾಮೃತವನ್ನು ಭಕ್ತಿಯಿಂದ ಆಲಿಸೋಣ. ಎಂತೆಂದರೆ, ಒಮ್ಮೆ ಮೆಹೇಕರ ತಹಸೀಲ್ದಲ್ಲಿ ಬಂಡು ತಾತ್ಯ ಎಂಬ ಹೆಸರಿನ ಸಜ್ಜನ ಗೃಹಸ್ಥನಿದ್ದನು. ಅವನು ಯಾವಾಗಲೂ ದಾನ ಧರ್ಮಗಳನ್ನು ಮಾಡುತ್ತಿದ್ದನು. ಹೀಗೆ ಬಹಳ ದಿನಗಳವರೆಗೆ ನಡೆದಿರಲು ಕೊನೆಗೊಂದು ದಿನ ಅವನಲ್ಲಿರುವ ಆಸ್ತಿಪಾಸ್ತಿ ಎಲ್ಲವೂ ಸರಿದು ಹೋಗುವುದು. ಅವನು ತನ್ನ ದಾನ ಧರ್ಮದ ಕಾರ್ಯಕ್ಕಾಗಿ ತನ್ನ ಮನೆಯನ್ನೇ ಗಿರವಿಯಿಟ್ಟು ಸಾಹುಕಾರನ ಹತ್ತಿರ ಸಾಲ ತಂದು ತನ್ನ ಕಾರ್ಯ ನೆರವೇರಿಸುವನು. ಅದು ಮುಗಿಯಲು ಮನೆಯಲ್ಲಿರುವ ಸಾಮಾನುಗಳನ್ನು ಮಾರಿ ಸಾಹುಕಾರನ ಬಡ್ಡಿ ತೀರಿಸಿದನು. ಮುಂದೆ ಹಲವು ದಿನಗಳಾಗಲು ಸಾಹುಕಾರನ ಆಳುಗಳು ಮೇಲಿಂದ ಮೇಲೆ ಸಾಲಕ್ಕಾಗಿ ಅವನ ಮನೆಗೆ ಬರಹತ್ತಿದರು. ಇದರಿಂದಾಗಿ ಅವನು ಬಹಳ ಚಿಂತೆಗೀಡಾದನು. ಅಷ್ಟೇ ಅಲ್ಲದೆ ಮನೆಯಲ್ಲಿ ಅವನ ಹೆಂಡರು ಮಕ್ಕಳು ಕೂಡ ಇವನಿಗೆ ದಿನಾಲು ಚುಚ್ಚಿ ಮಾತನಾಡಹತ್ತಿದರು. ಇದು ಅವನಿಗೆ ಉರಿಯ ಮೇಲೆ ಹುಲ್ಲು ಸುರಿದಂತಾಯಿತು. ಇನ್ನೇನು ತಾನು ಬದುಕಿರಬಾರದೆಂಬ ವಿಚಾರ ನಿರ್ಧಾರಕ್ಕೆ ಬಂದ ಬಂಡು ತಾತ್ಯಾನು ಕೊನೆಗೆ ಆತ್ಮಹತ್ಯೆಗೆ ಸಿದ್ಧನಾಗುವನು. ಅವನು ಹೇಗೆ ಸಾಯಬೇಕೆಂದು ವಿಚಾರ ಮಾಡಿದನು. ಕೊನೆಗೆ ಹಿಮಾಲಯಕ್ಕೆ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಳುವ ನಿರ್ಧಾರಕ್ಕೆ ಬಂದು ರಾತ್ರಿ ಸುಮಾರು 2 ಪ್ರಹರಕ್ಕೆ ತನ್ನ ಪ್ರಪಂಚಕ್ಕೆ ಕೊನೆಯ ನಮಸ್ಕಾರ ಹಾಕಿ ಊರು ಕೇರಿಯನ್ನು ದಾಟಿ ದೇವರ ನಾಮ ಜಪಿಸುತ್ತಾ ಹಾಗೆಯೇ ಎತ್ತಲೋ ಸಾಗಿದನು.
ತನ್ನನ್ನು ಯಾರೂ ಗುರುತಿಸಬಾರದೆಂದು ಬರೀ ಲಂಗೋಟಿಯನ್ನು ಧರಿಸಿ ಮೈಗೆಲ್ಲ ಭಸ್ಮ ಅಂದರೆ ವಿಭೂತಿ ಬಳಿದುಕೊಂಡನು. ಅವನು ನಡೆಯುತ್ತಾ ಮುಂದಿನ ಊರಿನ ರೈಲ್ವೆ ಸ್ಟೇಷನ್ನಿಗೆ ಬರುವನು. ಇನ್ನೇನು ರೈಲ್ವೆ ಟಿಕೆಟ್ ತೆಗೆಸಿ ಹರಿದ್ವಾರಕ್ಕೆ ಹೋಗಬೇಕೆಂದುಕೊಂಡು ಕ್ಯೂನಲ್ಲಿ ನಿಂತುಕೊಳ್ಳುವಷ್ಟರಲ್ಲಿ ಅಲ್ಲಿ ಒಬ್ಬ ಸಾಧುವು ಅವನನ್ನು ಭೇಟಿಯಾಗಿ, ಹೇ ಬಂಡು ತಾತ್ಯ, ತಡೆ, ಸದ್ಯ ನೀನು ಹರಿದ್ವಾರಕ್ಕೆ ಹೋಗುವುದು ಬೇಡ. ಮೊದಲು ನೀನು ಇಲ್ಲೇ ಇರುವ ವಿದರ್ಭ ಪ್ರಾಂತ್ಯದ ಶೇಗಾವದ ಗಜಾನನ ಮಹಾರಾಜರ ದರ್ಶನ ಪಡೆ, ಆಮೇಲೆ ಬೇಕಾದರೆ ಹರಿದ್ವಾರಕ್ಕೆ ಹೋಗು ಎಂದು ಹೇಳಿ ಸ್ವಲ್ಪ ಮುಂದಕ್ಕೆ ಹೋಗಿ ಅಲ್ಲಿಯೇ ಅದೃಶ್ಯನಾಗುವನು. ಈ ದೃಶ್ಯವನ್ನು ಕಂಡ ಬಂಡು ತಾತ್ಯಾನು ಅವಾಕ್ಕಾಗುವನು. ಈತನು ಯಾರಿರಬಹುದು, ಇವನು ನನಗೇಕೆ ಭೇಟಿಯಾದನು ಎಂದೆಲ್ಲ ಚಿಂತಿಸ ಹತ್ತಿದನು. ಅಂತಿಮವಾಗಿ ಅವನು ಸತ್ಯವು ಏನೇ ಇದ್ದರೂ ಮೊದಲು ಶೇಗಾವಿಗೆ ಹೋಗಿ ಬರಲು ನಿಶ್ಚಯಿಸಿ ಸ್ಟೇಷನ್ನಿಂದ ಶೇಗಾವಿಯತ್ತ ಮಾರ್ಗ ಕ್ರಮಿಸ ಹತ್ತಿದನು. ಅದು ರಾತ್ರಿ ಶೇಗಾವಿಯನ್ನು ತಲುಪಿದ ಬಂಡು ತಾತ್ಯಾನು ಮಹಾರಾಜರಿರುವಲ್ಲಿಗೆ ಬಂದು ಅವರ ದರ್ಶನ ಪಡೆದು ಎದುರಿಗೆ ಕೈಮುಗಿದು ನಿಂತುಕೊಂಡನು. ಆಗ ಮಹಾರಾಜರು ಅವನನ್ನು ನೋಡಿ ನಕ್ಕು, ಯಾಕೋ ಹಿಮಾಲಯಕ್ಕೆ ಹೋಗಿ ಜೀವ ಕೊಡುವ ವಿಚಾರ ಬೇಕೆ ಮಾಡಿದಿ? ಎಲ್ಲೋ ಆತ್ಮಹತ್ಯೆ ಮಹಾಪಾಪ ಎಂದು ಗೊತ್ತಿಲ್ಲವೇ? ಜೀವನವೇ ಸಮರಸವಾಗಿದೆ, ಯಾವುದಕ್ಕೂ ಪ್ರಯತ್ನ ಮುಖ್ಯವಾಗಿರುತ್ತದೆ. ಪ್ರಪಂಚಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡರೆ ನಿನ್ನ ಉಳಿದ ಪ್ರಾರಬ್ಧವನ್ನು ಕಳೆಯಲು ಮತ್ತೆ ಜನ್ಮ ತಾಳಬೇಕಾಗುವುದು. ಆದ್ದರಿಂದ ಜೀವ ಕೊಡಲು ಹಿಮಾಲಯಕ್ಕೆ ಹೋಗದಿರು. ಹೇ ಬಂಡು ತಾತ್ಯ, ಈಗ ನೀನು ನಿನ್ನ ಮನೆಗೆ ಹೊರಡುವವನಾಗು. ನಿನ್ನ ನಿನ್ನ ಅಂತರಂಗದ ದುಃಖವನ್ನು ಅರಿತ ನಾವು ಸ್ಟೇಷನ್ನಿಗೆ ಬರಬೇಕಾಯಿತು. ಈಗ ಎಲ್ಲೂ ನಿಲ್ಲದಿರು. ಇಲ್ಲಿಂದ ನೀನು ನಿನ್ನ ಮನೆಗೆ ಹಿಂದಿರುಗಿ ಹೋಗಿ ಅಲ್ಲಿ ನಿನ್ನ ಊರಿನ ಗ್ರಾಮದೇವತೆಯಾದ ಮೈಸೋಬಾ ಮಂದಿರದ ಪೂರ್ವ ದಿಕ್ಕಿಗೆ ಒಂದು ಜಾಲಿ ಗಿಡವಿದೆ. ಅಲ್ಲಿ ರಾತ್ರಿ 2 ಪ್ರಹರಕ್ಕೆ ಹೋಗಿ ಅಗೆಯಲು ನಿನಗೆ ಧನ ಸಿಗುವುದು. ಅದರ ಸದುಪಯೋಗದಿಂದಾಗಿ ನೀನು ಸಾಲದಿಂದ ಋಣಮುಕ್ತನಾಗೆಂದು ಹೇಳಲು ಅವನು ಮಹಾರಾಜರ ದಿವ್ಯವಾಣಿಯನ್ನು ಕೇಳಿ ಆನಂದಿತನಾಗಿ ಮಹಾರಾಜರ ದರ್ಶನ ಪಡೆದು ಅಲ್ಲಿಂದ ತನ್ನ ಊರಿಗೆ ಹೊರಡುವನು. ಹೋಗುವಾಗ ತನ್ನ ಮೈಗೆ ಲೇಪಿಸಿಕೊಂಡ ಭಸ್ಮವನ್ನು ಅಳಿಸಿಕೊಂಡು ತನ್ನ ಮನೆಗೆ ಹೋಗಿ ಅದೇ ರಾತ್ರಿ ಗುದ್ದಲಿಯನ್ನು ಹಿಡಿದು ಆ ಜಾಲಿ ಗಿಡದ ಬಳಿಗೆ ಸಾಗುವನು. ಅಲ್ಲಿ ಅಗೆಯಲು ಅವನಿಗೊಂದು ಬಂಗಾರದ ನಾಣ್ಯಗಳು ತುಂಬಿದ ಕೊಡ ದೊರಕುವುದು. ಅದನ್ನು ಎತ್ತಿಕೊಂಡು ಮನೆಗೆ ಹೋಗಿ ಆ ಸಾಹುಕಾರನ ಸಾಲವನ್ನು ತೀರಿಸುವನು. ಮುಂದೆ ಆನಂದದಿಂದ ಕುಣಿದಾಡುತ್ತಾ ಗಜಾನನ ಮಹಾರಾಜರ ಗಾನ ಹಾಡತೊಡಗಿದನು. ಗಜಾನನ ಮಹಾರಾಜರ ಕೃಪೆಯಿಂದಾಗಿ ಬಂಡು ತಾತ್ಯಾನ ಸ್ಥಿತಿ ಸುಧಾರಣೆಯಾಯಿತು. ಕೆಲವೇ ದಿನಗಳಲ್ಲಿ ಅವನು ಮತ್ತೆ ಶೇಗಾವಿಗೆ ಬಂದು ಮಹಾರಾಜರಿಗೆ ಭಕ್ತಿಯಿಂದ ನಮಿಸಿ ನಡೆದ ಸಂಗತಿಯನ್ನೆಲ್ಲವೂ ಸಾಂಗವಾಗಿ ಅರುಹಿದನು. ಆಗ ಮಹಾರಾಜರು ಅವನನ್ನು ಕುರಿತು, ಬಂಡು ತಾತ್ಯ, ಅದರ ಸದುಪಯೋಗವನ್ನು ಸರಿಯಾಗಿ ಮಾಡಿಕೊ, ಅವಶ್ಯಕತೆಗಿಂತಲೂ ಹೆಚ್ಚು ಖರ್ಚು ಮಾಡಬೇಡ.
ಏಕೆಂದರೆ ಬೆಲ್ಲ ಕಾಣಲು ಇರುವೆಗಳು ಮುಸುಕಿದಂತೆ ಧನವಿರಲು ಎಲ್ಲರೂ ಆಪ್ತರಾಗಿ ವರ್ತಿಸುವರು. ಆದರೆ ವಿಪತ್ತಿನಲ್ಲಿ ದೇವರ ಹೊರತು ಯಾರೂ ಕೂಡ ಸನಿಹ ಸುಳಿಯುವುದಿಲ್ಲ ಎಂದು ತಿಳಿಹೇಳಿ ಅವನನ್ನು ಹರಸಿ ಅವನನ್ನು ಅವನ ಊರಿಗೆ ಕಳುಹಿಸಿಕೊಡುವರು. ಇತ್ತ ಮಠದಲ್ಲಿ ಮಹಾರಾಜರ ಶಿಷ್ಯರಾದ ಮಾರ್ತಾಂಡ ಪಾಟೀಲ್, ಬಂಕಟವಾಲ, ಮಾರುತಿ, ಚಂದ್ರಭಾನು, ಭಜರಂಗಲಾಲ್ ಮೊದಲಾದವರು ಕೂಡಿಕೊಂಡು ಬರುವ ಸೋಮವತಿ ಅಮಾವಾಸ್ಯೆ ಎಂದು ಮಹಾರಾಜರನ್ನು ನಮ್ಮೊಂದಿಗೆ ಕರೆದುಕೊಂಡು ನರ್ಮದಾ ನದಿಯಲ್ಲಿ ಸ್ನಾನಕ್ಕಾಗಿ ಹೋಗಬೇಕೆಂದು ಯೋಚಿಸುತ್ತಿದ್ದರು. ಹೀಗಿರಲು ಮುಂದೊಂದು ದಿನ ಎಲ್ಲರೂ ಕೂಡಿಕೊಂಡು ಒಂದು ಅಂತಿಮ ನಿರ್ಧಾರಕ್ಕೆ ಬಂದು ಮಾರನೇ ದಿನ ಮಹಾರಾಜರ ಹತ್ತಿರ ಹೋಗಿ ಅವರನ್ನು ನಮಿಸಿ ತಮ್ಮ ಮನೋಬಯಕೆಯನ್ನು ಮಹಾರಾಜರ ಮುಂದೆ ವ್ಯಕ್ತಪಡಿಸಿದರು. ಆಗ ಮಹಾರಾಜರು, ನಮ್ಮ ನರ್ಮದೆಯು ಇಲ್ಲೇ ಇರುವಳು, ಆದ್ದರಿಂದ ನಾವು ಮಠದಲ್ಲೇ ನರ್ಮದೆಯ ಸ್ನಾನವನ್ನು ಆಚರಿಸುವೆವು ಎಂದು ನುಡಿದರು. ಅಲ್ಲದೆ ತಾವು ಓಂಕಾರೇಶ್ವರಕ್ಕೆ ಹೋಗಿ ಅಲ್ಲಿನ ನರ್ಮದೆಯಲ್ಲಿ ಮಿಂದು ಓಂಕಾರೇಶ್ವರನನ್ನು ಅರ್ಚಿಸಿರಿ. ಅಲ್ಲಿ ಹಿಂದೆ ಭಾಗ್ಯವಂತನಾದ ಮಾಂಧಾತ ಅರಸ ಮಹಾಬಲಿಯು ಆಗಿ ಹೋಗಿರುವನು. ಅಷ್ಟೇ ಅಲ್ಲದೆ ಶ್ರೀ ಶಂಕರಾಚಾರ್ಯರು ಜಗದೋದ್ಧಾರಕ್ಕಾಗಿ ಪರಮಹಂಸರಿಗೆ ದೀಕ್ಷೆಯನ್ನು ಅಲ್ಲಿಯೇ ಕೊಟ್ಟಿದ್ದರು. ನಾವು ಅಲ್ಲಿಗೆ ಹೋಗಿ ತಾವು ಅಲ್ಲಿಗೆ ಹೋಗಿ ಬನ್ನಿರಿ ಎಂದು. ಆಗ ಅವರುಗಳು ಕೂಡಿಕೊಂಡು ಮತ್ತೆ ಮಹಾರಾಜರ ಚರಣಗಳನ್ನು ಹಿಡಿದುಕೊಂಡು ಕುಳಿತು ಬಿಟ್ಟರು. ಅದಕ್ಕೆ ಭಕ್ತವತ್ಸಲರಾದ ಮಹಾರಾಜರು, ನಿಮ್ಮ ಇಷ್ಟದಂತೆ ಆಗಲಿ, ಅಲ್ಲಿ ಏನು ನಡೆಯುತ್ತದೆಯೋ ನೋಡೋಣವೆಂದು ಹೇಳಿ ತಮ್ಮ ಒಪ್ಪಿಗೆಯನ್ನು ಸೂಚಿಸುವರು. ಮಾರನೇ ದಿನವೇ ಎಲ್ಲರೂ ಹೊರಟು ಓಂಕಾರೇಶ್ವರವನ್ನು ತಲುಪಿದರು. ಆ ದಿನ ಸೋಮವತಿ ಅಮಾವಾಸ್ಯೆಯಾಗಿದ್ದರಿಂದ ಆ ಕ್ಷೇತ್ರವು ಜನಸಂದಣಿಯಿಂದ ಕೂಡಿತ್ತು. ಇನ್ನು ಕೆಲವರು ನದಿಯಲ್ಲಿ ಮಿಂದೇಳುತ್ತಿದ್ದರು. ಕೆಲವರು ಬ್ರಾಹ್ಮಣರಿಂದ ಸಂಕಲ್ಪ ಮಾಡಿಸಿ ದೇವರಿಗೆ ಉದಕ ಬಿಡುತ್ತಿದ್ದರು. ಕೆಲವರು ಬಿಲ್ವಪತ್ರಿ ಹೂಗಳನ್ನು ಹಿಡಿದು ಮಂದಿರದ ಕಡೆಗೆ ಓಡುತ್ತಿದ್ದರು. ಮತ್ತೆ ಕೆಲವರು ಬರ್ಫಿ, ಪೇಡೆ, ಮಿಠಾಯಿ ತಿನ್ನುತ್ತಿದ್ದರು. ಆ ಜನಜಂಗುಳಿಯಲ್ಲಿಯೇ ಮಹಾರಾಜರು ನರ್ಮದಾ ನದಿಯ ತೀರದಲ್ಲಿ ಪದ್ಮಾಸನ ಹಾಕಿ ಕುಳಿತು ಬಿಟ್ಟರು. ಅವರೆಲ್ಲರೂ ನದಿಯಲ್ಲಿ ಮಿಂದು ಶಂಕರನ ದರ್ಶನ ಪಡೆದು ಬಂದರು. ನಂತರ ಮುಂದೆ ಖೇಡಿ ಘಾಟ್ವರೆಗೆ ಹೋಗಿ ಬರಬೇಕು. ಆದರೆ ತಮ್ಮ ಚಕ್ಕಡಿ ಅಲ್ಲಿಯವರೆಗೆ ಹೋಗುವುದಿಲ್ಲ. ನದಿ ಇರುವುದರಿಂದ ದೋಣಿಯಲ್ಲೇ ಹೋಗಬೇಕು. ಮಹಾರಾಜರನ್ನು ಕುರಿತು ಡೋಣಿಯಲ್ಲಿ ಹೋಗುವುದಾಗಿ ಪ್ರಾರ್ಥಿಸಿದರು. ಆಗ ಮಹಾರಾಜರ ಸಹಿತವಾಗಿ 5 ಜನರು ಡೋಣಿಯಲ್ಲಿ ಕುಳಿತರು. ಡೋಣಿ ಸ್ವಲ್ಪ ಮುಂದಕ್ಕೆ ಸಾಗಿತು. ಸ್ವಲ್ಪ ದೂರಕ್ಕೆ ಹೋಗುವಷ್ಟರಲ್ಲಿ ಡೋಣಿಯಲ್ಲಿ ತೂತು ಉಂಟಾಗಿ ಅದರಲ್ಲಿ ನೀರು ಸೋರಲಾರಂಭಿಸಿತು. ಡೋಣಿಯವನು ಇದ್ದಕ್ಕಿದ್ದಂತೆ ಹಾರಿ ಈಜಾಡುತ್ತಾ ದಡವನ್ನು ಸೇರಿಕೊಂಡನು. ಅತ್ತ ಮಹಾರಾಜರು ಗಿಣಗಿಣ ಗಿಣಾತ ಭೋತೆ ಎನ್ನುತ್ತಾ ಹಾಡತೊಡಗಿದರು. ಆ ನಾಲ್ವರು ಇನ್ನೇನು ತಾವು ಬದುಕುವುದಿಲ್ಲವೆಂದು ತಿಳಿದು ಮಹಾರಾಜರನ್ನು ಕುರಿತು, ಹೇ ದಯಾಸಾಗರ, ನೀವು ಬೇಡವೆಂದರೂ ನಾವು ಹಠ ಮಾಡಿದ್ದೆವು. ಅದರಿಂದಾಗಿ ಈಗ ನಾವು ಸಂಕಷ್ಟಕ್ಕೀಡಾಗಿದ್ದೇವೆ. ಈಗ ನಮ್ಮನ್ನು ರಕ್ಷಿಸಿರೆಂದು ಅಳಹತ್ತಿದರು. ಆಗ ಮಹಾರಾಜರು ಚಿಂತಿಸುವ ಅಗತ್ಯವಿಲ್ಲವೆಂದು ಅವರಿಗೆ ಅಭಯವಿತ್ತರು. ಅತ್ತ ನರ್ಮದೆಯನ್ನು ಕುರಿತು ಸ್ತುತಿಸಲು ಆಕೆಯು ಪ್ರಕಟಗೊಳ್ಳುವಳು. ಅಷ್ಟೇ ಅಲ್ಲದೆ ಆ ಡೋಣಿಯನ್ನು ತನ್ನ ಅಂಗೈಯಲ್ಲಿ ತೆಗೆದುಕೊಂಡು ದಡಕ್ಕೆ ತಂದು ಮುಟ್ಟಿಸಿ ಮಹಾರಾಜರನ್ನು ನಮಿಸಿ ಅಲ್ಲಿಯೇ ಅದೃಶ್ಯಳಾಗುವಳು.
ನಂತರ ಆ ನಾಲ್ವರು ಮಹಾರಾಜರ ಪಾದಕ್ಕೆರಗಿ ಕ್ಷಮೆ ಕೋರಿದರು. ಅಂದಿನಿಂದ ಮಹಾರಾಜರಿಗೆ ಈ ಬಗೆಯ ಹಠ ಮಾಡದೆ ಭಕ್ತಿಯಿಂದ ವರ್ತಿಸ ಹತ್ತಿದರು. ಒಮ್ಮೆ ಸದಾಶಿವ ರಂಗನಾಥ ವಾನವಳೆ ಎಂಬ ಸದಾಚಾರಿ ಗೃಹಸ್ಥನು ಮಹಾರಾಜರ ದರ್ಶನಾರ್ಥವಾಗಿ ಶೇಗಾವಿಗೆ ಬರುವನು. ಅವನಿಗೆ ತಾತ್ಯ ಎಂತಲೂ ಕರೆಯಲ್ಪಡುತ್ತಿದ್ದರು. ಅವನು ಚಿತ್ರಕೂಟದ ಮಾಧವನಾಥರ ಶಿಷ್ಯನಾಗಿದ್ದನು. ಮಾಧವನಾಥರು ಯೋಗವಿದ್ಯಾ ಪಾರಂಗತರಾಗಿದ್ದರು. ಅವರಿಗೆ ಸದಾಶಿವರಂತಹ ಬಹಳ ಜನ ಶಿಷ್ಯಗಣವಿತ್ತು. ಸದಾಶಿವನು ಮಹಾರಾಜರ ದರ್ಶನಕ್ಕೆ ಬಂದಾಗ ಅವರು ಮಠದಲ್ಲಿ ಊಟ ಮಾಡುತ್ತಿದ್ದರು. ಹೀಗಿರಲು ಸದಾಶಿವನನ್ನು ಕಂಡೊಡನೆ ಮಹಾರಾಜರಿಗೆ ಮಾಧವನಾಥನ ನೆನಪಾಗುವುದು. ಆದ್ದರಿಂದ ತಮ್ಮ ಶಿಷ್ಯರಿಂದ ಸದಾಶಿವನನ್ನು ಒಳಗೆ ಕರೆದುಕೊಂಡು ಬನ್ನಿರಿ ಎನ್ನುವರು. ಅವರು ಹಾಗೆ ಮಾಡಲು ಮಹಾರಾಜರು ಅವನನ್ನು ಕುರಿತು, ಅರೆ ಸದಾಶಿವನೇ, ಈಗ ತಾನೇ ನಿನ್ನ ಗುರುಗಳಾದ ಮಾಧವನಾಥರು ಭೋಜನ ಮಾಡಿ ಹೋಗಿರುವರು. ನೀನು ಕೆಲವೇ ಕ್ಷಣಗಳ ಹಿಂದೆ ಬಂದಿದ್ದರೆ ನಿನ್ನ ಗುರುವಿನ ಭೇಟಿಯಾಗುತ್ತಿತ್ತು. ಹೀಗೆ ನುಡಿದ ಮಹಾರಾಜರು ಸದಾಶಿವನನ್ನು ಆಲಂಗಿಸಿಕೊಂಡು ಅವನಿಗೆ ಪ್ರಸಾದ ಸೇವಿಸಲು ಹೇಳಿದರು. ನಂತರ ಅವನನ್ನು ಬೀಳ್ಕೊಡುವಾಗ ಅವನ ಗುರುಗಳು ಸದಾಶಿವನು ಅವನ ಗುರುಗಳು ಬಿಟ್ಟು ಹೋದ ವೀಳ್ಯದೆಲೆಯನ್ನು ಮಾಧವನಾಥರಿಗೆ ಮುಟ್ಟಿಸುವಂತೆ ಹೇಳಿ ಅದನ್ನು ಅವನ ಕೈಗಿಡುವರು. ಮುಂದೆ ನೇರವಾಗಿ ಸದಾಶಿವನು ತನ್ನ ಗುರುವಿನತ್ತ ಸಾಗುವನು. ಚಿತ್ರಕೂಟದಲ್ಲಿರುವ ಮಾಧವನಾಥರಲ್ಲಿಗೆ ಹೋದ ಸದಾಶಿವನು ತನ್ನ ಗುರುವಿನ ಪಾದಗಳಿಗೆರಗಿ ಶೇಗಾವಿಯಲ್ಲಿ ನಡೆದ ಸಂಗತಿಯನ್ನು ಹೇಳಿ ಗಜಾನನ ಮಹಾರಾಜರು ನೀಡಿದ ವೀಳ್ಯದೆಲೆಯನ್ನು ಅವರಿಗೆ ಒಪ್ಪಿಸುವನು. ಅಲ್ಲದೆ ಗುರುವನ್ನು ಕುರಿತು, ಗುರುದೇವ, ತಾವು ನಿಜವಾಗಿಯೂ ಶೇಗಾವಿಗೆ ಹೋಗಿದ್ದೀರಾ ಎಂದು ಪ್ರಶ್ನಿಸುವನು. ಆಗ ಮಾಧವನಾಥನು, ಹೌದು, ಆ ದಿನ ನಾನು ಶೇಗಾವಿಗೆ ಹೋಗಿದ್ದೆ. ನಮ್ಮಿಬ್ಬರ ಶರೀರಗಳು ಭಿನ್ನವಾಗಿದ್ದರೂ ಆತ್ಮ ಮಾತ್ರ ಒಂದೇ ಆಗಿದೆ ಎಂದು ನುಡಿಯುತ್ತಾ ಶಿಷ್ಯನು ತಂದ ವೀಳ್ಯದೆಲೆಯನ್ನು ಮಾಧವನಾಥರು ಸ್ವಲ್ಪ ತಿಂದು ಉಳಿದದ್ದನ್ನು ಎಲ್ಲರಿಗೂ ಹಂಚುವರು ಎಂಬಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.